ಹಾಯ್, ಹಲೋ, ನಮಸ್ತೆ friends, welcome back to our channel. Friends, ಇವತ್ತು ನಾವು ನಿಮಗೆ ಬ್ರಿಟಿಷ್ ಆಡಳಿತದ ವಿಸ್ತರಣೆಯ ಕುರಿತಾದಂತಹ ಪ್ರಶ್ನೋತ್ತರಗಳನ್ನ ಡಿಸ್ಕಷನ್ ಮಾಡೋಣ. ಸೊ ಇದು ನಿಮ್ಮ ಎಕ್ಸಾಮ್ ಪರ್ಪಸ್ ಇಂದ ಬಹಳ ಬಹಳ ಮುಖ್ಯವಾಗಿರುವಂತಹ ಒಂದು ವಿಡಿಯೋ ಆಗಿರುತ್ತೆ. ಸೊ ವಿಡಿಯೋವನ್ನ ನೀವು ಕೊನೆ ತನಕ ನೋಡಿದ್ರೆ ಇಲ್ಲಿ ನಿಮ್ಗೆ ಸಾಕಷ್ಟು ವಿಷಯಗಳನ್ನ ನಾನು ನಿಮ್ ಜೊತೆ ಡಿಸ್ಕಷನ್ ಮಾಡ್ತಾ ಹೋಗ್ತೇನೆ. ಇತಿಹಾಸಕ್ಕೆ ಸಂಬಂಧಪಟ್ಟಂತ ಒಂದು ಚಾಪ್ಟರ್ ಇದು. ಮೊದಲನೇ ಪ್ರಶ್ನೆ ಬಂದು ಹೀಗಿದೆ: ಹದಿನೆಂಟನೇ ಶತಮಾನದ ಮಧ್ಯದಿಂದ ಹತ್ತೊಂಬತ್ತನೇ ಶತಮಾನದ ಮಧ್ಯಭಾಗದ ಅವಧಿಯಲ್ಲಿ ಭಾರತದಲ್ಲಿ ಬ್ರಿಟಿಷರ ವಿಸ್ತರಣೆಗೆ ಪ್ರಮುಖ ಅಡ್ಡಿಗಳು ಯಾವಾಗಿದ್ವು? ಸೊ ಕಳೆದ ತರಗತಿಯಲ್ಲಿ ಬ್ರಿಟಿಷರು ಹೇಗೆ ತಮ್ಮ ಆಧಿಪತ್ಯವನ್ನ ಶುರು ಮಾಡಿದ್ರು ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ ಆಯ್ತು. ಈಗ ಹದಿನೆಂಟನೇ ಶತಮಾನದ ಮಧ್ಯದಿಂದ ಹತ್ತೊಂಬತ್ತನೇ ಶತಮಾನದ ಮಧ್ಯಭಾಗದ ಅವಧಿಯಲ್ಲಿ ಭಾರತದಲ್ಲಿ ಬ್ರಿಟಿಷರ ವಿಸ್ತರಣೆಗೆ ಬಂದಂತಹ ಅಡ್ಡಿಗಳು ಯಾವ್ಯಾವಿದ್ವು ಅನ್ನೋದನ್ನ ನೋಡ್ತಾ ಹೋಗೋಣ. ನೀವು ಉತ್ತರ ಬರಿಬೇಕು ಅಂದ್ರೆ ಈ ರೀತಿಯಲ್ಲಿ ಬರಿಬೇಕು. ಈ ಅವಧಿಯಲ್ಲಿ ಏನಾಗುತ್ತೆ, ಭಾರತದಲ್ಲಿ ಬ್ರಿಟಿಷರ ವಿಸ್ತರಣೆಗೆ ಪ್ರಮುಖವಾದಂತಹ ಅಡ್ಡಿಗಳು ಅಂತ ಅಂದಾಗ ದಕ್ಷಿಣ ಮತ್ತು ಪಶ್ಚಿಮ ಭಾಗಗಳಲ್ಲಿ ಏನಾಗುತ್ತೆ, ಮರಾಠರು ಮತ್ತು ಮೈಸೂರು ರಾಜ್ಯಗಳಿತ್ತು, ಅದೆಲ್ಲ ಗೊತ್ತೇ ಇದೆ. ಸೊ ಮೈಸೂರಿನ ಹೈದರ್ ಅಲಿ, ಹಾಗೆ ಟಿಪ್ಪು ಸುಲ್ತಾನ್, ಮರಾಠರ ಪೇಶ್ವೆಗಳು, ಹಾಗೆ ವಾಯುವ್ಯದಲ್ಲಿ ರಂಜಿತ್ ಸಿಂಗ್ ನೇತೃತ್ವದ ಸಿಖ್ಖರು. ಸೊ ಈ ಪ್ರದೇ ಇವರೆಲ್ಲರೂ ಕೂಡ ಆಳ್ವಿಕೆಯನ್ನ ಮಾಡ್ತಾ ಇದ್ರು. ಅಷ್ಟು ಸುಲಭವಾಗಿ ಇವರು ತಮ್ಮ ಆಳ್ವಿಕೆಯನ್ನ ಬಿಟ್ಕೊಡುವಂತ ಪರಿಸ್ಥಿತಿಯಲ್ಲಿ ಇರ್ಲಿಲ್ಲ. ಸೊ ಇವರೆಲ್ಲರ ಜೊತೆನೂ ಕೂಡ ಯುದ್ಧ ಮಾಡುವಂತ ಪರಿಸ್ಥಿತಿ ಬ್ರಿಟಿಷರಿಗೆ ಬಂದು ತಲುಪುತ್ತೆ. ಸೊ ಇದಕ್ಕೆ ಈ ಒಂದು ಉತ್ತರ ಸರಿಯಾಗತ್ತೆ. ಸುಮಾರು ಎರಡು ಅಂಕಗಳಿಗೆ ಈ ಪ್ರಶ್ನೆಗಳನ್ನ ಎಕ್ಸಾಮ್ ನಲ್ಲಿ ಕೇಳುವಂತ ಸಾಧ್ಯತೆ ಇರುತ್ತೆ. ಹಾಗಾದ್ರೆ ಸೆಕೆಂಡ್ ಕ್ವೆಶನ್ಗೆ ಹೋಗೋಣ. ಭಾರತದಲ್ಲಿ ವಿವಿಧ ರಾಜ್ಯಗಳನ್ನ ಸೇರಿಸಲು ಬ್ರಿಟಿಷರು ಯಾವ್ಯಾವ ನೀತಿಗಳನ್ನ ಬಳಸಿದರು? ತುಂಬಾ ಮುಖ್ಯವಾಗತ್ತೆ. ಯಾಕೆಂತಂದ್ರೆ ನಮ್ಮ ಭಾರತದಲ್ಲಿ ಅವರು ರಾಜ್ಯಗಳನ್ನ ಸೇರ್ಸೋದಕ್ಕೋಸ್ಕರ ಹಲವಾರು ನೀತಿಗಳನ್ನ ಜಾರಿಗೆ ತರ್ತಾರೆ. ನೋಡೋಣ. ಬ್ರಿಟಿಷರು ಮರಾಠರು, ಮೈಸೂರು ಮತ್ತು ಸಿಖ್ಖರ ವಿರುದ್ಧ ಯುದ್ಧಗಳನ್ನ ಮಾಡುವುದರ ಹೊರತಾಗಿಯೂ ಕೂಡ ಭಾರತ ದೇಶದಲ್ಲಿ ವಿವಿಧ ರಾಜ್ಯಗಳನ್ನ ಸೇರಿಸ್ಬೇಕು ಅನ್ನೋ ಉದ್ದೇಶದಿಂದ ಅಧೀನ ಮೈತ್ರಿ ಅಂದ್ರೆ ಸಹಾಯಕ ಸೈನ್ಯ ಪದ್ಧತಿ ಜೊತೆಗೆ ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್ ಅಂದ್ರೆ ಈ ದತ್ತು ಪುತ್ರರಿಗೆ ಹಕ್ಕಿಲ್ಲ ಎಂಬ ಕುತಂತ್ರ ನೀತಿಗಳನ್ನ ಬಳಕೆ ಮಾಡ್ತಾರೆ. ಸೊ ಈ ಒಂದು ನೀತಿಗಳನ್ನ ಅನುಕರಣೆ ಮಾಡಿ ಎಷ್ಟೋ ರಾಜ್ಯಗಳನ್ನ ನಾಶ ಮಾಡುವಂತಹ ಕೆಲಸವನ್ನ ಕೂಡ ಬ್ರಿಟಿಷರು ಮಾಡ್ತಾರೆ. ಹಾಗಾದ್ರೆ ಮೊದಲನೇ ಆಂಗ್ಲೋ ಮರಾಠ ಯುದ್ಧ ಸಾವಿರದ ಏಳ್ನೂರ ಎಪ್ಪತ್ತೈದರಿಂದ ಸಾವಿರದ ಏಳ್ನೂರ ಎಂಬತ್ತೆರಡರವರೆಗೂ ಕೂಡ ಈ ಯುದ್ಧ ನಡೆಯುತ್ತೆ. ಹಾಗಾದ್ರೆ ಈ ಯುದ್ಧ ನಡೀಲಿಕ್ಕೆ ಇರ್ತಕ್ಕಂಥ ಹಿಂದಿನ ಕಾರಣವೇನೇನಿತ್ತು?
ನೋಡಿ, ಮೊದಲ ಆಂಗ್ಲೋ ಮರಾಠ ಯುದ್ಧವು ಪ್ರಾರಂಭವಾಗತ್ತೆ ಸಾವಿರದ ಏಳ್ನೂರ ಎಪ್ಪತ್ತೈದರಲ್ಲಿ. ಇದಕ್ಕೆ ಏನು ಕಾರಣ ಅಂತಂದ್ರೆ ಮೊಘಲ್ ಚಕ್ರವರ್ತಿ ಎರಡನೇ ಶಾ ಆಲಂ ಬ್ರಿಟಿಷರ ನಿಯಂತ್ರಣದಲ್ಲಿ ಇದ್ದು, ಹೌದಲ್ವಾ? ಸೊ ಕೋರಾ ಮತ್ತು ಅಲಹಾಬಾದನ್ನ ಮರಾಠರಿಗೆ ನೀಡ್ತಾನೆ. ಅದನ್ನ ಅವನ್ ಏನ್ ಮಾಡ್ದ ಅಂತಂದ್ರೆ ಮೊದಲು ಬ್ರಿಟಿಷರಿಗೆ ನೀಡಿದ್ದ. ಹೆಚ್ಚುವರಿಯಾಗಿ ಪೇಶ್ವೆ ಹುದ್ದೆಗೋಸ್ಕರ ಮರಾಠರ ನಡುವಿನ ಆಂತರಿಕ ಕಲಹ ಏನಾಗುತ್ತೆ, ರಘೋಬ ಬ್ರಿಟಿಷರ ಬೆಂಬಲವನ್ನ ಪಡಿಲಿಕ್ಕೆ ಕಾರಣವಾಗತ್ತೆ. ಸೊ ಈ ಒಂದು ಉದ್ದೇಶದ ಸಲುವಾಗಿ ಮೊದಲನೇ ಆಂಗ್ಲೋ ಮರಾಠ ಯುದ್ಧ ಸಂಭವ ಆಗತ್ತೆ. ಹಾಗಾದ್ರೆ ಈ ಮೊದಲ ಆಂಗ್ಲೋ ಮರಾಠ ಯುದ್ಧ ಹೇಗೆ ಕೊನೆಗೊಳ್ಳುತ್ತೆ? ತುಂಬಾ ಇಂಪಾರ್ಟೆಂಟ್. ಮರಾಠರು ಬ್ರಿಟಿಷರೊಂದಿಗಿನ ಯುದ್ಧವನ್ನ ಉಳಿಸಿಕೊಳ್ಳಲು ಸಾಧ್ಯವಾಗಲ್ಲ. ಹಾಗೇನೆ ಸಾವಿರದ ಏಳ್ನೂರ ಎಂಬತ್ತೆರಡರಲ್ಲಿ ಏನಾಗುತ್ತೆ ಅಂದ್ರೆ ಸಾಲ್ಬಾಯ್ ಒಪ್ಪಂದವನ್ನ ಮಾಡ್ಕೊಳ್ತಾರೆ ಬ್ರಿಟಿಷರು ಮತ್ತೆ ಮರಾಠರು. ಯುದ್ಧವನ್ನ ನಿಲ್ಲಿಸ್ಬೇಕು ಅನ್ನೋ ಒಂದು ಸಂದರ್ಭದಲ್ಲಿ ಸಾಲ್ಬಾಯ್ ಒಪ್ಪಂದಕ್ಕೆ ಸಹಿಯನ್ನ ಹಾಕ್ತಾರೆ. ಕೊನೆಗೂ ಕೂಡ ಯುದ್ಧವನ್ನ ಮುಗಿಸಿದ್ ಆಯ್ತು. ಅದಾದ್ಮೇಲೆ ಎರಡನೇ ಮಾಧವರಾವ್ ಏನಿದ್ದಾನೆ, ಸೊ ಅವನನ್ನ ಮರಾಠ ಸಾಮ್ರಾಜ್ಯದ ಪೇಶ್ವೆ ಅಂತ ಹೇಳಿ ಹೆಸರಿಸ್ಬಿಡ್ತಾರೆ. ಸೊ ಅವನನ್ನ ನೇಮಕ ಮಾಡ್ಬಿಡ್ತಾರೆ. ಸೊ ಹೀಗೆ ಏನಾಯ್ತಪ್ಪ ಅಂತಂದ್ರೆ ಆಂಗ್ಲೋ ಮರಾಠ ಮೊದಲನೇ ಯುದ್ಧ ಕೊನೆಗೊಳ್ಳುತ್ತೆ. ತುಂಬಾ ಮುಖ್ಯವಾಗಿರುವಂತಹ ಒಂದು ಅಂಶ. ಇನ್ನ ಅಧೀನ ಮೈತ್ರಿ. ಸೊ ಇದನ್ನ ನಾವೇನಂತ ಕರಿತಾ ಇದೀವಿ? ಸಹಾಯಕ ಸೈನ್ಯ ಪದ್ಧತಿ. ನೆನ್ಪಿಟ್ಕೊಳ್ಳಿ, ಅಧೀನ ಮೈತ್ರಿ ಅಂತೇಳಿ ಹೇಳ್ತಿದ್ದೀನಲ್ಲ, ಇದನ್ನ ಸಹಾಯಕ ಸೈನ್ಯ ಪದ್ಧತಿ ಅಂತೇಳಿ ಕರಿತೀವಿ. ಇದನ್ನ ಯಾರ್ ಪರಿಚಯ ಮಾಡ್ಕೊಟ್ರು, ಜೊತೆಗೆ ಇದ್ರ ಉದ್ದೇಶ ಏನಾಗಿತ್ತು? ಸಾವಿರದ ಏಳ್ನೂರ ತೊಂಬತ್ತೆಂಟರಿಂದ ಸಾವಿರದ ಎಂಟುನೂರ ಐದರವರೆಗೂ ಕೂಡ ಏನಾಗಿತ್ತು, ಭಾರತದ ಗವರ್ನರ್ ಜನರಲ್ ಆಗಿದ್ದಂತಹ ಲಾರ್ಡ್ ವೆಲ್ಲೆಸ್ಲಿ ಸ್ಥಳೀಯ ರಾಜರನ್ನ ಬ್ರಿಟಿಷ್ ನಿಯಂತ್ರಣಕ್ಕೆ ತರಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯವನ್ನ ವಿಸ್ತರಣೆ ಮಾಡ್ಬೇಕು ಅನ್ನೋ ಒಂದು ಉದ್ದೇಶದ ಸಲುವಾಗಿ ಸಹಾಯಕ ಸೈನ್ಯ ಪದ್ಧತಿಯನ್ನ ಪರಿಚಯ ಮಾಡ್ತಾರೆ. ಸೊ ಹಾಗಾದ್ರೆ ಯಾರ್ ಪರಿಚಯ ಮಾಡಿದ್ದು? ಲಾರ್ಡ್ ವೆಲ್ಲೆಸ್ಲಿ ಅಲ್ವಾ? ಯಾಕೆ ಅದರ ಉದ್ದೇಶ ಏನಾಗಿತ್ತಪ್ಪ ಅಂದ್ರೆ ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯವನ್ನ ವಿಸ್ತರಿಸ್ಬೇಕು ಅನ್ನೋ ಒಂದು ಉದ್ದೇಶದ ಸಲುವಾಗಿ. ಎಸ್, ಹಾಗಾದ್ರೆ ಮುಂದಿನ ಪ್ರಶ್ನೆ ಆರನೇ ಪ್ರಶ್ನೆ ಆಗಿರುತ್ತೆ. ಅಧೀನ ಮೈತ್ರಿಕೂಟದ ಮುಖ್ಯ ಷರತ್ತುಗಳು ಯಾವ್ಯಾವಾಗಿದ್ವು? ಅಂದ್ರೆ ಸಹಾಯಕ ಸೈನ್ಯ ಪದ್ಧತಿಯ ಅತ್ಯಂತ ಮುಖ್ಯವಾದಂತಹ ಷರತ್ತುಗಳು ಏನೇನಾಗಿತ್ತು ಅನ್ನೋದನ್ನ ನೋಡ್ತಾ ಹೋಗೋಣ. ಭಾರತೀಯ ರಾಜರು ಬ್ರಿಟಿಷ್ ಸೈನ್ಯವನ್ನ ತಮ್ಮ ರಾಜ್ಯದಲ್ಲಿ ಇಟ್ಕೊಳ್ಬೇಕಾಗಿತ್ತು ಅಲ್ವಾ? ಸೊ ಅದರ ವೆಚ್ಚ ಅಂದ್ರೆ ಅದರ ಒಂದು ಖರ್ಚು ವೆಚ್ಚ ಏನ್ ಬರುತ್ತೆ ಸಂಪೂರ್ಣವಾಗಿ ನಮ್ಮ ರಾಜರುಗಳೇ ಅದನ್ನ ನಿಭಾಯಿಸ್ಬೇಕಾದಂತಹ ಪರಿಸ್ಥಿತಿನೂ ಕೂಡ ಇತ್ತು. ಸೊ ಇದ್ರಿಂದ ಏನಾಯ್ತಪ್ಪ ಅಂತಂದ್ರೆ ಕಂದಾಯ ಭೂಮಿಯನ್ನ ಕೂಡ ಒದಗಿಸ್ಬೇಕಾಗಿತ್ತು.
ಅದಲ್ದಂಗೆನೆ ತಮ್ಮ ನ್ಯಾಯಾಲಯದಲ್ಲಿ ಬ್ರಿಟಿಷ್ ನಿವಾಸಿಯನ್ನ ಕೂಡ ಹೊಂದಿರಬೇಕಾದಂತ ಪರಿಸ್ಥಿತಿ ಬರುತ್ತೆ. ಯಾವುದೇ ಇತರ ಯುರೋಪಿಯನ್ನರನ್ನ ಇವರು ನೇಮಕ ಮಾಡ್ಲಕ್ಕಾಗ್ಲಿ ಅಥವಾ ಬ್ರಿಟಿಷರ ಅನುಮತಿ ಇಲ್ದಂಗೆನೆ ಇತರ ರಾಜ್ಯಗಳೊಂದಿಗೆ ಒಪ್ಪಂದಗಳನ್ನ ಕೂಡ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇರೋದಿಲ್ಲ. ಸೊ ಇದ್ರ ಪ್ರತಿಯಾಗಿ ಬ್ರಿಟಿಷರ್ ಏನ್ ಮಾಡ್ತಾ ಇದ್ರು, ಆ ಒಂದು ರಾಜ್ಯಕ್ಕೆ ರಕ್ಷಣೆಯನ್ನ ಕೊಡುವಂತಹ ಕೆಲಸವನ್ನ ಮಾಡ್ತಾ ಇದ್ರು. ಸೊ ಇದೆಲ್ಲವೂ ಕೂಡ ಏನಪ್ಪಾ ಅಂದ್ರೆ ಅಧೀನ ಮೈತ್ರಿಯ ಮುಖ್ಯ ಷರತ್ತುಗಳು ಅಥವಾ ಸಹಾಯಕ ಸೈನ್ಯ ಪದ್ಧತಿಯ ಮುಖ್ಯ ಒಂದು ಷರತ್ತುಗಳು ಅಂತ ಹೇಳಿ ಗುರುತಿಸ್ತೀವಿ. ಗೊತ್ತಾಯ್ತಲ್ಲ? ಇದನ್ನ ನೀವು ಪಾಯಿಂಟ್ ವೈಸ್ ನೆನ್ಪಿಟ್ಕೊಂಡ್ಬಿಡಿ. ಸೊ ಪಾಯಿಂಟ್ ವೈಸ್ ನೆನ್ಪಿಟ್ಕೊಂಡ್ರೆ ಅಂದ್ರೆ ಎಕ್ಸಾಮ್ ನಲ್ಲಿ ಮರಿಲಿಕ್ ಸಾಧ್ಯನೇ ಇಲ್ಲ. ಏನಿದೆ, ಮೊದಲನೇ ಪಾಯಿಂಟ್ ಏನ್ ಹೇಳತ್ತೆ, ಎರಡನೇ ಪಾಯಿಂಟ್ ಏನ್ ಹೇಳತ್ತೆ, ಇದನ್ನ ಫಸ್ಟ್ ತಲೆಯಲ್ಲಿ ಫಿಕ್ಸ್ ಮಾಡ್ಕೊಂಡ್ಬಿಟ್ರಿ ಅಂದ್ರೆ ಈಸಿಯಾಗಿ ನೀವು ಟಾಕಲ್ ಮಾಡ್ಬಿಡ್ಬೋದು. ನೆಕ್ಸ್ಟ್ ಹೋಗೋಣ, ಏಳನೇ ಪ್ರಶ್ನೆ, ಎರಡನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣವೇನು? ಸಾವಿರದ ಎಂಟುನೂರ ಮೂರರಿಂದ ಸಾವಿರದ ಎಂಟುನೂರ ಐದರವರೆಗೂ ಕೂಡ ಏನಾಗತ್ತೆ, ಎರಡನೇ ಆಂಗ್ಲೋ ಮರಾಠ ಯುದ್ಧ ನಡೆಯುತ್ತೆ. ಸೊ ಏನಾಯ್ತು, ಹೇಗಾಯ್ತು, ಇದಕ್ಕೇನ್ ಮುಖ್ಯ ಕಾರಣ ಅಂತ ಕೇಳ್ತಾ ಇದಾರೆ, ನೋಡೋಣ. ಮರಾಠರ ಮುಖ್ಯಸ್ಥರ ನಡುವೆ ಏನಾಯ್ತು, ಸಾಕಷ್ಟು ಭಿನ್ನಾಭಿಪ್ರಾಯಗಳು ಬರ್ಲಿಕ್ಕೆ ಶುರುವಾಯ್ತು. ವಿಶೇಷವಾಗಿ ಈ ಹೋಳ್ಕರ್ ಮನೆತನದ ಯಶವಂತ್ ರಾವ್ ಹೋಳ್ಕರ್ ಹಾಗೆ ದೌಲತ್ ರಾವ್ ಸಿಂಧಿಯಾ ನಡುವೆ ಏನಾಗುತ್ತೆ, ಭಿನ್ನಾಭಿಪ್ರಾಯಗಳು ಮಾಡಕ್ ಭಿನ್ನಾಭಿಪ್ರಾಯಗಳು ಹುಟ್ಕೊಳ್ಳಿಕ್ಕೆ ಶುರುವಾಗೋದು ಆ ಎರಡನೇ ಒಂದು ಆಂಗ್ಲೋ ಮರಾಠ ಯುದ್ಧಕ್ಕೆ ಪ್ರಮುಖವಾದಂತಹ ಕಾರಣ ಅಂತ ಹೇಳಿ ಹೇಳ್ಬೋದು. ಹಾಗೆ ಪೇಶ್ವೆ ಬಾಜಿರಾವ್, ಎರಡನೇ ಪೇಶ್ವೆ ಬಾಜಿರಾವ್ ಏನಿದ್ದಾನೆ, ಬ್ರಿಟಿಷರ ಸಹಾಯವನ್ನ ಕೋರಿದಾಗ ಈ ಬೆಸಿನ್ ಒಪ್ಪಂದದ ಮೂಲಕ ಅಧೀನ ಒಕ್ಕೂಟಕ್ಕೆ ಪ್ರವೇಶ ಮಾಡಿದಂತಹ ಸಂದರ್ಭದಲ್ಲಿ ಇತರ ಮರಾಠ ಕುಟುಂಬಗಳೇನಾಗತ್ತೆ ಅಂದ್ರೆ ಈ ಒಪ್ಪಂದವನ್ನ ವಿರೋಧಿಸ್ಬಿಟ್ಟು ಆ ಮೈತ್ರಿವನ್ನ ಮಾಡ್ಕೊಂಡ್ಬಿಡ್ತಾರೆ. ಸೊ ಇದ್ರಿಂದ ಏನಾಯ್ತಪ್ಪ ಅಂದ್ರೆ ಎರಡನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಪ್ರಮುಖವಾದಂತಹ ಕಾರಣ ಅಂತ ಹೇಳಿ ಗುರುತಿಸ್ಬೋದು. ಎಂಟನೇ ಪ್ರಶ್ನೆಗೆ ಬರೋಣ. ರೆಡಿ ಇದೀರಲ್ವಾ ಎಲ್ಲರೂ? ಹೇಗ್ ಬರೆಯೋದು ಅನ್ನೋದನ್ನ ಕೂಡ ನಾನು ಹೇಳ್ಕೊಡ್ತಾ ಇದೀನಿ. ಎಲ್ಲ ಪಾಯಿಂಟ್ ವೈಸ್ ಮಾಡ್ಕೊಂಡ್ ಬರ್ಕೊಳ್ರಿ. ಪಾಯಿಂಟ್ ಕರೆಕ್ಟ್ ಆಗಿರ್ಬೇಕು. ಒಂದು ವಾಕ್ಯ ಬರಿತಾ ಇದ್ದೀರಾ ಅಂತಂದ್ರೆ ಅದ್ರಲ್ಲಿ ಒಂದು ಕೀ ವರ್ಡ್ ಅನ್ನ ಮೆನ್ಷನ್ ಮಾಡಿರ್ಬೇಕು ನೀವು. ಹಂಗಿದ್ರೆ ನಿಮ್ಗೆ ಒಳ್ಳೆ ಅಂಕಗಳನ್ನ ಕೊಡ್ತಾರೆ ಎಕ್ಸಾಮ್ಸ್ ಅಲ್ಲಿ. ಎರಡನೇ ಆಂಗ್ಲೋ ಮರಾಠ ಯುದ್ಧದ ಫಲಿತಾಂಶವೇನು ಅಂತ ಇದೆ. ಲಾರ್ಡ್ ವೆಲ್ಲೆಸ್ಲಿಯು ಸಾವಿರದ ಎಂಟುನೂರ ಮೂರರಿಂದ ಸಾವಿರದ ಎಂಟುನೂರ ಐದರವರೆಗೂ ಕೂಡ ವಿವಿಧ ಮರಾಠ ಕುಟುಂಬಗಳ ಸೈನ್ಯವನ್ನ ಸೋಲಿಸ್ತಾನೆ. ಯಾರು? Lord Wellesley. So ಗೊತ್ತಾಯ್ತಲ್ವಾ? ಆದಾಗ್ಯೂ ಕೂಡ ವೆಲ್ಲೆಸ್ಲಿ ಏನ್ ಮಾಡ್ತಾನೆ, ಯುದ್ಧ ಬಾಯಾರಿಕೆಯಿಂದಾಗಿ ಕಂಪನಿಯ ಮೇಲೆ ಹೆಚ್ಚಿದ ಆರ್ಥಿಕ ಹೊರೆಯೂ ಕೂಡ ಅವನ ರಾಜೀನಾಮೆ ಮತ್ತು ಪ್ರದೇಶದಲ್ಲಿ ತಾತ್ಕಾಲಿಕ ಶಾಂತಿಗೆ ಕಾರಣ ಆಗತ್ತೆ. ನೋಡಿ, ಎರಡನೇ ಆಂಗ್ಲ ಮರಾಠದ ಪ್ರಮುಖ ಫಲಿತಾಂಶ ಏನಪ್ಪಾ ಅಂತಂದ್ರೆ, ಈ ಲಾರ್ಡ್ ವೆಲ್ಲೆಸ್ಲಿ ಏನ್ ಮಾಡ್ತಾನೆ, ಸಾವಿರದ ಎಂಟುನೂರ ಮೂರರಿಂದ ಸಾವಿರದ ಎಂಟುನೂರ ಐದರವರೆಗೂ ಕೂಡ ಮರಾಠರ ಕುಟುಂಬಗಳ ಸೈನ್ಯವನ್ನ ಸೋಲಿಸ್ತಾನೆ ಬರ್ತಾನೆ. ಸೊ ಅದಲ್ದಂಗೆ ಅವನಿಗೆ ಬಹಳ ಯುದ್ಧವನ್ನ ಮಾಡ್ಬೇಕು ಅನ್ನೋ ಒಂದು ಆಕಾಂಕ್ಷೆ ಇರುತ್ತೆ. ಇದ್ರಿಂದ ಜಾಸ್ತಿ ಜಾಸ್ತಿ ಹಣ ಖರ್ಚಾಗತ್ತೆ, ಈಸ್ಟ್ ಇಂಡಿಯಾ ಕಂಪನಿಯ ಹಣ ಖರ್ಚಾಗ್ತಾ ಹೋಗುತ್ತೆ. ಆ ಒಂದು ಉದ್ದೇಶಕ್ಕೆ ಅವನನ್ನ ರಾಜೀನಾಮೆ ಕೊಡ್ಬೇಕು ಅಂತ ಹೇಳಿ ಈಸ್ಟ್ ಇಂಡಿಯಾ ಕಂಪನಿ ಆ ಒಂದು ಆದೇಶವನ್ನ ಹೊರಡಿಸ್ಬಿಟ್ಟು ಅವನು ಏನಾಗ್ತಾನೆ ಅಂತಂದ್ರೆ ರಾಜೀನಾಮೆ ಕೊಟ್ಟು ತಾತ್ಕಾಲಿಕವಾಗಿ ಒಂದು ಶಾಂತಿ ನಿರ್ಮಾಣ ಅಲ್ಲಿ ಆಗತ್ತೆ. ಗೊತ್ತಾಯ್ತಾ ಎರಡನೇ ಆಂಗ್ಲೋ ಮರಾಠ ಯುದ್ಧದ ಫಲಿತಾಂಶ? ಇನ್ನ ಮೂರನೇ ಆಂಗ್ಲೋ ಮರಾಠ ಯುದ್ಧಕ್ಕೂ ಕೂಡ ಪ್ರಮುಖವಾದಂತ ಕಾರಣಗಳಿದೆ, ಅವುಗಳನ್ನ ಕೂಡ ನೋಡ್ತಾ ಹೋಗೋಣ. ಯಾವ ಘಟನೆಗಳು ಮೂರನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣವಾಯಿತು? ಸೊ ನೋಡಿ, ಮೂರನೇ ಆಂಗ್ಲೋ ಮರಾಠ ಯುದ್ಧ ಎಷ್ಟರಿಂದ ಎಲ್ಲಿವರೆಗೂ ನಡೀತು? ಸಾವಿರದ ಎಂಟುನೂರ ಹದಿನೇಳರಿಂದ ಸಾವಿರದ ಎಂಟುನೂರ ಹದಿನೆಂಟರವರೆಗೂ ಕೂಡ ಈ ಯುದ್ಧ ಸಂಭವ ಆಗತ್ತೆ. ತಮ್ಮ ಸ್ವಾತಂತ್ರ್ಯವನ್ನ ರಕ್ಷಿಸ್ಲಿಕ್ಕೆ ಮರಾಠರ ಪ್ರಯತ್ನಗಳು, ಪೇಶ್ವೆಗಳು ಪುಣೆಯಲ್ಲಿನ ಬ್ರಿಟಿಷ್ ರೆಸಿಡೆನ್ಸಿಯ ಮೇಲೆ ಏನ್ ಮಾಡ್ತಾರೆ, ದಾಳಿಯನ್ನ ಮಾಡ್ತಾರೆ. ಯಾರು ಸ್ವಾತಂತ್ರ್ಯವನ್ನ ರಕ್ಷಿಸ್ಬೇಕು ಅನ್ನೋ ಉದ್ದೇಶದ ಸಲುವಾಗಿ ಮರಾಠರ ಪ್ರಯತ್ನಗಳು ಸದಾ ನಡೀತಾನೆ ಇರುತ್ತೆ. ಪೇಶ್ವೆಗಳು ಏನ್ ಮಾಡ್ಬಿಡ್ತಾರೆ, ಮರಾಠರ ಪೇಶ್ವೆಗಳು ಪುಣೆಯಲ್ಲಿ ಏನಿರುತ್ತೆ, ಒಂದು ಬ್ರಿಟಿಷ್ ರೆಸಿಡೆನ್ಸಿ ಇರುತ್ತೆ. ಸೊ ಅದ್ರ ಮೇಲೆ ದಾಳಿ ಮಾಡ್ತಾರೆ. ಅದಾದ್ಮೇಲೆ ನಾಗ್ಪುರದ ಅಪ್ಪ ಸಾಹೇಬ್ ಮತ್ತು ಮಲ್ಹಾರ್ ರಾವ್ ಹೋಳ್ಕರ್, ಹೋಳ್ಕರ್ ಮನೆತನದ ಮತ್ತೊಬ್ಬ ದೊರೆ ಮಲ್ಹಾರ್ ರಾವ್ ಹೋಳ್ಕರ್, ಇವ್ರೇನ್ ಮಾಡ್ತಾರೆ, ಬ್ರಿಟಿಷರ ವಿರುದ್ಧ ಬಂಡಾಯವೇಳ್ತಾರೆ. ಸೊ ಬಂಡಾಯ ಅಂದ್ರೆ ಗೊತ್ತಾಗತ್ತಲ್ಲ, ಅವ್ರ ವಿರುದ್ಧ ಎದ್ಬಿಡ್ತಾರೆ. ಈ ಒಂದು ಅಂಶಗಳೇನಾಯ್ತಪ್ಪ ಅಂದ್ರೆ ಮೂರನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣ ಆಗತ್ತೆ. ತುಂಬಾ ಇಂಪಾರ್ಟೆಂಟು, ನೆನ್ಪಿಟ್ಕೊಳ್ಬೇಕು. ಎಕ್ಸಾಮ್ ಅಲ್ಲಿ ನಿಮಗೆ ಕೇಳುವಂತ ಸಾಧ್ಯತೆ ದಟ್ಟವಾಗಿರತ್ತೆ. ಅದಕ್ಕೆ ಇನ್ ಡೀಟೇಲ್ ಆಗಿ ಹೇಳುವಂತ ಪ್ರಯತ್ನ ನಾನು ಮಾಡ್ತಾ ಇರೋದು. ನೋಡಿ, ಮೂರನೇ ಆಂಗ್ಲೋ ಮರಾಠ ಯುದ್ಧದ ಫಲಿತಾಂಶವೇನು, ಏನ್ ರಿಸಲ್ಟ್ ಏನ್ ಬಂತು? ಬ್ರಿಟಿಷರು ಆಬ್ವಿಯಸ್ಲಿ ಮರಾಠರನ್ನ ಸೋಲಿಸ್ತಾರೆ, ಹೌದು ಸೋಲಿಸ್ಬಿಡ್ತಾರೆ. ಪೇಶ್ವೆ ಹುದ್ದೆಯನ್ನ ಕೂಡ ರದ್ದುಗೊಳಿಸ್ಬಿಡ್ತಾರೆ. ಇಲ್ಲ, ಪೇಶ್ವೆಗಳೇ ಬೇಡ, ಯಾಕೆ ಅಂತಂದ್ರೆ ಪುಣೆ ಒಂದು ಬ್ರಿಟಿಷ್ ರೆಸಿಡೆನ್ಸಿ ಮೇಲೆ ದಾಳಿ ಮಾಡಿದಾರಪ್ಪ ಅಂದ್ರೆ ಇವ್ರ ಹುದ್ದೆನೇ ಬೇಡ ಅಂತ ಹೇಳಿ ರದ್ದುಗೊಳಿಸ್ಬಿಡ್ತಾರೆ. ಅದಾದ್ಮೇಲೆ ಎರಡನೇ ಬಾಜಿರಾವ್ಗೆ ಪಿಂಚಣಿಯನ್ನ ಕೂಡ ಕೊಟ್ರು. ಮರಾಠರ ಪ್ರತಿರೋಧವನ್ನ ಪರಿಣಾಮಕಾರಿಯಾಗಿ ಹತ್ತಿಕ್ಕುವುದರ ಮೂಲಕ ಪ್ರತಾಪ್ ಸಿಂಗ್ ಅವರನ್ನ ಸತಾರದ ಆಡಳಿತಗಾರರನ್ನಾಗಿ ಕೂಡ ಇವರೇ ನೇಮಕ ಮಾಡ್ಕೊಂಡ್ಬಿಡ್ತಾರೆ. ಸೊ ಇದು ಏನಪ್ಪಾ ಅಂದ್ರೆ ಮೂರನೇ ಆಂಗ್ಲೋ ಮರಾಠ ಯುದ್ಧದ ಪ್ರಮುಖ ಫಲಿತಾಂಶ. ತುಂಬಾ ಇಂಪಾರ್ಟೆಂಟ್, ಯಾಕೆಂದ್ರೆ ಇಲ್ಲಿ ಪೇಶ್ವೆ ಹುದ್ದೆ ರದ್ದಾಗತ್ತೆ, ಬಾಜಿ ಎರಡನೇ ಬಾಜಿರಾವ್ಗೆ ಪಿಂಚಣಿ ಕೊಡ್ತಾರೆ, ಮರಾಠರ ಪ್ರತಿರೋಧವನ್ನ ಹತ್ತಿಕ್ತಾರೆ, ಪ್ರತಾಪ್ ಸಿಂಗ್ ಅನ್ನ ಸತಾರದ ಆಡಳಿತಗಾರನ್ನಾಗಿ ಕೂಡ ನೇಮಕ ಮಾಡ್ತಾರೆ. ನೆಕ್ಸ್ಟ್ ಬರೋಣ ಹನ್ನೊಂದನೇ ಪ್ರಶ್ನೆಗೆ.
ರಂಜಿತ್ ಸಿಂಗ್ ಸಾವಿನ ನಂತರ ಪಂಜಾಬ್ನಲ್ಲಿ ರಾಜಕೀಯ ಅಸ್ಥಿರತೆಗೆ ಕಾರಣವೇನು? ಸೊ ಮೂರು ಆಂಗ್ಲೋ ಮರಾಠ ಯುದ್ಧಗಳು ಕೊನೆ ಆಯ್ತು. ಅಲ್ಲಿ ಮರಾಠರ ಒಂದು ಸಾಮ್ರಾಜ್ಯ ತಮ್ಮೆಡೆಗೆ ಎಳ್ಕೊಂಡ್ರು ಬ್ರಿಟಿಷರು. ಅದಾದ ನಂತರ ನೆಕ್ಸ್ಟ್ ಬರುವಂತದ್ದು ಪಂಜಾಬ್. ಪಂಜಾಬ್ನಲ್ಲಿ ಸಿಖ್ಖರ ಆಳ್ವಿಕೆ ಇರುತ್ತೆ. ಅಲ್ಲಿ ರಣಜಿತ್ ಸಿಂಗ್ ಆಳ್ವಿಕೆಯನ್ನ ಮಾಡ್ತಾರೆ. ಇವನ ಸಾವಿನ ನಂತರ ಪಂಜಾಬ್ನಲ್ಲಿ ಏನಾಗತ್ತೆ, ರಾಜಕೀಯ ಅಸ್ಥಿರತೆ ಉಂಟಾಗತ್ತೆ. ಸೊ ಆ ಸಂದರ್ಭದಲ್ಲಿ ಸಾವಿರದ ಎಂಟುನೂರ ಮೂವತ್ತ ಒಂಬತ್ತರಲ್ಲಿ ರಣಜಿತ್ ಸಿಂಗ್ ಅವರ ಮರಣದ ನಂತರ ಪಂಜಾಬ್ನಲ್ಲಿ ರಾಜಕೀಯ ಅರಾಜಕತೆ ಭುಗಿಲೆದ್ಬಿಡುತ್ತೆ. ಒಬ್ಬ ನಾಯಕ ಇಲ್ಲ ಅಲ್ಲಿ ನೋಡ್ಕೊಳ್ಳೋದಕ್ಕೆ ಅಂತಂದ್ರೆ ಆಟೋಮೆಟಿಕ್ ಆಗಿ ಅಲ್ಲಿರುವಂತಹ ಜನಗಳೆಲ್ಲರೂ ಕೂಡ ದಂಗೆ ಏಳಕ್ ಶುರುವಾಗ್ಬಿಡ್ತಾರೆ. ಬ್ರಿಟಿಷರು ಏನ್ ಮಾಡ್ಬಿಡ್ತಾರೆ, ಇದೇ ಅವಕಾಶವನ್ನ ಬಳಕೆ ಮಾಡ್ಕೊಂಡು ಸಾವಿರದ ಎಂಟುನೂರ ಒಂಬತ್ತರ ಸ್ನೇಹ ಒಪ್ಪಂದವನ್ನ ಉಲ್ಲಂಘಿಸಿ ಪ್ರದೇಶವನ್ನ ಆಕ್ರಮಣ ಮಾಡೋದ್ರ ಮೂಲಕ ಆ ಒಂದು ಪ್ರದೇಶವನ್ನ ಬಳಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ಬಿಡ್ತಾರೆ. ಅರ್ಥ ಆಯ್ತಾ? ರಣಜಿತ್ ಸಿಂಗ್ ಸಾವಿನ ನಂತರ ಪಂಜಾಬ್ನಲ್ಲಿ ಹೇಗಾಯ್ತು ಏನಾಯ್ತು ಅನ್ನೋದು. ಅದಾದ್ಮೇಲೆ ಯುದ್ಧಗಳು ಶುರುವಾಗತ್ತೆ. ಪ್ರಪ್ರಥಮ ಬಾರಿಗೆ ಮೊದಲ ಆಂಗ್ಲೋ ಸಿಖ್ ಯುದ್ಧ ನಡೆಯುತ್ತೆ. ಸಾವಿರದ ಎಂಟುನೂರ ನಲವತ್ತೈದರಿಂದ ಸಾವಿರದ ಎಂಟುನೂರ ನಲವತ್ತಾರು ಒಂದು ವರ್ಷಗಳ ಕಾಲ ಯುದ್ಧವನ್ನ ಮಾಡ್ತಾರೆ. ಹಾಗಾದ್ರೆ ಈ ಯುದ್ಧದ ಫಲಿತಾಂಶವೇನು? ಬ್ರಿಟಿಷರ ವಿರುದ್ಧ ಪಂಜಾಬ್ನಲ್ಲಿ ಹಿಂದೂಗಳು, ಸಿಖ್ಖರು ಹಾಗೆ ಮುಸ್ಲಿಮರ ನಡುವೆ ಒಗ್ಗಟ್ಟು ಇದ್ದರೂ ಕೂಡ ಏನಾಯ್ತಪ್ಪ ಅಂದ್ರೆ ಕೆಲವೊಂದು ದೇಶದ್ರೋಹಿ ನಾಯಕರಿಂದ ಅವರು ಸೋಲನ್ನ ಒಪ್ಕೊಳ್ಬೇಕಾದಂತಹ ಪರಿಸ್ಥಿತಿ ಬಂತು. ಸಾವಿರದ ಎಂಟುನೂರ ನಲವತ್ತಾರರ ಲಾಹೋರ್ ಒಪ್ಪಂದವು ಬ್ರಿಟಿಷ್ ನಿವಾಸಿಯನ್ನ ಪಂಜಾಬ್ನ ವಾಸ್ತವಿಕ ಆಡಳಿತಗಾರರನ್ನಾಗಿ ಮಾಡ್ಬಿಡತ್ತೆ ಲಾಹೋರ್ ಒಪ್ಪಂದದ ಮೂಲಕ. ಇದನ್ನ ಬ್ರಿಟಿಷರ ಅವಲಂಬಿತ ರಾಜ್ಯವನ್ನಾಗಿ ಮಾಡ್ಬಿಡ್ತಾರೆ. ಏನು ಮಾಡಕ್ಕಾಗಲ್ಲ, ಅನಿವಾರ್ಯ ಪರಿಸ್ಥಿತಿಗಳು ಬಂದೋಯ್ತು. ಹದಿಮೂರನೇ ಪ್ರಶ್ನೆ ಕಡೆ ಹೋಗೋಣ. ಎರಡನೇ ಆಂಗ್ಲೋ ಸಿಖ್ ಯುದ್ಧಕ್ಕೆ ಏನ್ ಕಾರಣ? ಸಾವಿರದ ಎಂಟುನೂರ ನಲವತ್ತ ಎಂಟರಿಂದ ಸಾವಿರದ ಎಂಟುನೂರ ನಲವತ್ತ ಒಂಬತ್ತರವರೆಗೂ ಕೂಡ ಆ ಎರಡನೇ ಆಂಗ್ಲೋ ಸಿಖ್ ಯುದ್ಧ ನಡೆಯುತ್ತೆ. ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ಲಾಹೋರ್ನಲ್ಲಿ ಛತ್ತರ್ ಸಿಂಗ್ ಅಟ್ಟಾರಿವಾಲಾ ಮತ್ತು ಮುಲ್ತಾನ್ನಲ್ಲಿ ಮೂಲರಾಜ್ ನೇತೃತ್ವದಲ್ಲಿ ನೇತೃತ್ವದ ವಿರೋಧದೊಂದಿಗೆ ಪಂಜಾಬ್ ಅನ್ನ ನೇರವಾಗಿ ಆಳುವಂತಹ ಬ್ರಿಟಿಷ್ ಪ್ರಯತ್ನಗಳನ್ನ ಸಿಖ್ಖರು ವಿರೋಧಿಸ್ತಾರೆ. ಸೊ ಇದು ಏನಪ್ಪಾ ಅಂತಂದ್ರೆ ಆಂಗ್ಲೋ ಎರಡನೇ ಆಂಗ್ಲೋ ಸಿಖ್ ಯುದ್ಧಕ್ಕೆ ಪ್ರಮುಖವಾದಂತಹ ಕಾರಣ ಅಂತ ಹೇಳಿ ಗುರುತಿಸ್ಬೋದು. ಹಾಗಾದ್ರೆ ಎರಡನೇ ಆಂಗ್ಲೋ ಸಿಖ್ ಯುದ್ಧದ ಫಲಿತಾಂಶವೇನು? ಹದ್ನಾಲ್ಕನೇ ಪ್ರಶ್ನೆ ತುಂಬಾ ಇಂಪಾರ್ಟೆಂಟು. ಪಂಜಾಬಿನ ಜನರು ಸೋಲಿಸಲ್ಪಡ್ತಾರೆ, ಅಂದ್ರೆ ಪಂಜಾಬಿನ ಜನರು ಸೋಲ್ತಾರೆ. ಲಾರ್ಡ್ ಡಾಲ್ ಹೌಸಿ ಏನ್ ಮಾಡ್ತಾನೆ ಅಂದ್ರೆ ಪಂಜಾಬ್ ರಾಜ್ಯವನ್ನ ತನ್ನ ಬ್ರಿಟಿಷ್ ಸಾಮ್ರಾಜ್ಯದ ಜೊತೆಗೆ ವಿಲೀನಗೊಳಿಸ್ಬಿಡ್ತಾನೆ. ಅಲ್ಲಿಗೆ ಕತೆ ಮುಗೀತು.
ನೆಕ್ಸ್ಟ್, ಲಾರ್ಡ್ ಡಾಲ್ ಹೌಸಿ ಪರಿಚಯಿಸಿದಂತಹ ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್ ನೀತಿ ಯಾವುದು ಅಂತ ಇದೆ. ಸೊ ಲಾರ್ಡ್ ಡಾಲ್ ಹೌಸಿ ನಿಮಗೆ ಗೊತ್ತಿದೆ, ಆತ ದತ್ತು ಪುತ್ರರಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನ ಜಾರಿಗೊಳಿಸ್ತಾನೆ. ಹಾಗಾದ್ರೆ ಇದರ ಉದ್ದೇಶ ಏನಾಗಿತ್ತು ಅನ್ನೋದು ಇದರ ಪ್ರಶ್ನೆ. ಈ ನೀತಿಯ ಪ್ರಕಾರ ಯಾವುದೇ ಭಾರತೀಯ ಆಡಳಿತಗಾರ ಮಕ್ಕಳಿಲ್ಲದೆ ಮರಣವನ್ನ ಹೊಂದಿದರೆ ಅವನ ದತ್ತು ಪಡೆದಂತಹ ಮಕ್ಕಳಿಗೆ ಸಿಂಹಾಸನದ ಮೇಲೆ ಯಾವುದೇ ಕಾನೂನು ಹಕ್ಕಿಲ್ಲ, ಹಾಗೆ ರಾಜ್ಯವು ಬ್ರಿಟಿಷ್ ಸಾಮ್ರಾಜ್ಯದೊಂದಿಗೆ ವಿಲೀನಗೊಳ್ಳುತ್ತೆ ಅನ್ನೋ ಒಂದು ನೀತಿಯನ್ನ ಜಾರಿಗೆ ತರ್ತಾನೆ. ಅವ್ರಿಗೆ ಮಕ್ಕಳಿಲ್ವಾ, ಆ ಸಾಮ್ರಾಜ್ಯ ಬ್ರಿಟಿಷರ್ದೆ, ಆ ಸಿಂಹಾಸನದ ಮೇಲೆ ನಿಮಗೆ ಯಾವುದೇ ಹಕ್ಕಿಲ್ಲ ಅಂತ ಹೇಳಿ ಘೋಷಣೆ ಮಾಡ್ಬಿಡ್ತಾನೆ. ಅದನ್ನೇ ನಾವು ದತ್ತು ಪುತ್ರರಿಗೆ ಹಕ್ಕಿಲ್ಲ ಅನ್ನೋ ಒಂದು ನೀತಿ ಅಂತ ಹೇಳಿ ಗುರುತಿಸ್ತಾ ಇದೀವಿ. ಹದಿನಾರನೇ ಪ್ರಶ್ನೆಗೆ ಹೋಗೋಣ. ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್ ನೀತಿಯ ಅಡಿಯಲ್ಲಿ ಯಾವ ರಾಜಪ್ರಭುತ್ವಗಳು ರಾಜ್ಯಗಳನ್ನ ಸೇರಿಸಲಾಯಿತು? ಅಂದ್ರೆ ಈ ದತ್ತುಪುತ್ರರಿಗೆ ಹಕ್ಕಿಲ್ಲ ಎಂಬ ನೀತಿಯ ಅಡಿಯಲ್ಲಿ ಹಲವಾರು ರಾಜ್ಯಗಳನ್ನ ಸೇರ್ಸ್ಕೊಳ್ತಾರೆ. ಯಾವ್ಯಾವು? ಸತಾರ, ನಾಗ್ಪುರ್, ಸಂಬಲ್ಪುರ್, ಉದಯ್ಪುರ್, ಝಾನ್ಸಿ, ಜೈತ್ಪುರ್. ಸೊ ಇವೆಲ್ಲ ಒಂದು ರಾಜ್ಯಗಳನ್ನ ಏನ್ ಮಾಡ್ತಾರೆ ಅಂತಂದ್ರೆ ಈ ಒಂದು ನೀತಿ ಅಡಿಯಲ್ಲಿ ರಾಜಪ್ರಭುತ್ವಕ್ಕೆ ಸೇರ್ಸ್ಬಿಡ್ತಾರೆ. ಎಷ್ಟು ದೊಡ್ಡ ಲಾಸ್ ಅಲ್ವಾ, ಎಷ್ಟೊಂದು ಪ್ರದೇಶವನ್ನ ಕಳ್ಕೊಳ್ಬೇಕಾದಂತ ಪರಿಸ್ಥಿತಿ ಬಂತು. ಇನ್ನು ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್ ನೀತಿಯ ಅನುಷ್ಠಾನಕ್ಕೆ ಜನರು ಹೇಗೆ ಪ್ರತಿಕ್ರಿಯಿಸ್ತಾರೆ ಅಂದ್ರೆ, ದತ್ತುಪುತ್ರರಿಗೆ ಹಕ್ಕಿಲ್ಲ ಎಂಬ ನೀತಿಯ ಅನುಷ್ಠಾನ ಮಾಡಿದ ಮೇಲೆ ಜನರು ಹೇಗೆ ಪ್ರತಿಕ್ರಿಯೆ ಮಾಡೋದಕ್ಕೆ ಶುರು ಮಾಡ್ತಾರೆ ನೋಡಿ. ತೀವ್ರ ಅನುಷ್ಠಾನವು ರಾಜಮನೆತನದ ಕುಟುಂಬಗಳು ಮಾತ್ರ ಅಲ್ದಂಗೆನೆ ಈ ರಾಜರ ಬಗ್ಗೆ ಸಹಾನುಭೂತಿಯನ್ನ ಹೊಂದಿದ್ದಂತ ಸಾಮಾನ್ಯ ಜನರ ಬಂಡಾಯಕ್ಕೂ ಕೂಡ ಇದು ಕಾರಣ ಆಗುತ್ತೆ. ಯಾರಿಗೂ ಸಹಿಸ್ಕೊಳಕ್ಕಾಗಲ್ಲ, ನಮ್ಮ ಮುಂದಿನ ಪೀಳಿಗೆ ಈ ಪ್ರದೇಶವನ್ನ ಆಳ್ವಿಕೆ ಮಾಡ್ತಾ ಇಲ್ಲ ಅಂತ ಹೇಳಿ ಅದನ್ನ ಸಂಪೂರ್ಣವಾಗಿ ಬ್ರಿಟಿಷರು ವಶಕ್ಕೆ ತಗೊಳ್ತಾರೆ ಅಂತಂದ್ರೆ ನಾವ್ ಅವ್ರ ಅಧೀನ ಆಗ್ಬಿಡ್ತೀವಿ. ಯಾರಿಗೂ ಕೂಡ ಇದು ಇಷ್ಟ ಆಗಲ್ಲ. ಜನರು ಬಂಡಾಯ ಏಳಕ್ ಶುರು ಮಾಡ್ಬಿಡ್ತಾರೆ. ಸೊ ಅವರ ರಾಜರ ಬಗೆಗಿನ ಅವರ ಪ್ರೀತಿ ನಿಷ್ಠೆಯು ದಂಗೆಯನ್ನ ಉತ್ತೇಜಿಸ್ತತೆ. ಇದು ಅಂತಿಮವಾಗಿ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಭಾರತೀಯ ಸ್ವಾತಂತ್ರ್ಯದ ಮೊದಲ ಯುದ್ಧಕ್ಕೂ ಕೂಡ ಕಾರಣ ಆಗ್ಬಿಡತ್ತೆ. ಅರ್ಥ ಆಯ್ತಲ್ಲ? ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಸಿಪಾಯಿ ದಂಗೆ ಅಂತ ಬ್ರಿಟಿಷರು ಕರೆದ್ರಲ್ಲ, ನಾವು ಭಾರತದ ಪ್ರಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಏನ್ ಕರೆದ್ವಿ, ಅದಕ್ಕೂ ಕೂಡ ಈ ನೀತಿ ಕಾರಣ ಆಗ್ಬಿಡುತ್ತೆ. ನೆಕ್ಸ್ಟ್, ಈಗ ರಣಜಿತ್ ಸಿಂಗ್ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿಯನ್ನ ತಿಳಿದುಕೊಳ್ಳೋಣ, ತುಂಬಾ ಇಂಪಾರ್ಟೆಂಟು ಇವನ್ ಬಗ್ಗೆ. ಹಾಗಾಗಿ ರಣಜಿತ್ ಸಿಂಗ್ ಯಾರು, ಹಾಗೆ ಅವನ ಪ್ರಮುಖ ಸಾಧನೆಗಳು ಏನು, ಎಕ್ಸಾಮ್ ಅಲ್ಲಿ ನಿಮಗೆ ಕೇಳ್ಬೋದು. ಹಾಗಾಗಿ ರಣಜಿತ್ ಸಿಂಗ್ ಪಂಜಾಬ್ನಲ್ಲಿ ಸ್ವತಂತ್ರ ಸಿಖ್ ರಾಜ್ಯದ ಸಂಸ್ಥಾಪಕರಾಗಿದ್ರು.
ಸಟ್ಲೇಜ್ ನದಿಯ ಪಶ್ಚಿಮದಲ್ಲಿರುವಂತಹ ಎಲ್ಲಾ ಸಿಖ್ ಮಿಸ್ಲ್ಗಳ ಮೇಲೆ ಹಿಡಿತವನ್ನ ಸಾಧಿಸಿದ್ರು. ಹಾಗೆ ಸಿಖ್ಖರನ್ನ ಹೊರತುಪಡಿಸಿ ಗೂರ್ಖಾಗಳು, ಬಿಹಾರಿಗಳು, ಪಠಾಣರು, ಮುಸ್ಲಿಮರನ್ನ ಒಳಗೊಂಡಂತಹ ಒಂದು ಬಲವಾದಂತಹ ಸೈನ್ಯವನ್ನ ಈ ರಣಜಿತ್ ಸಿಂಗ್ ಸ್ಥಾಪನೆ ಮಾಡಿದ್ದ. ತಮ್ಮ ವಿಧಾನದಲ್ಲಿ ಜಾತ್ಯತೀತರಾಗಿದ್ರು. ಅಂದ್ರೆ ಹಿಂದೂ ಮತ್ತೆ ಮುಸ್ಲಿಂ ಆಧ್ಯಾತ್ಮಿಕ ನಾಯಕರನ್ನ ಅವ್ರು ಏನ್ ಮಾಡ್ತಾ ಇದ್ರು, ಬೆಂಬಲಿಸ್ತಾ ಇದ್ರು. ಯಾರು? ರಣಜಿತ್ ಸಿಂಗ್. ನೆನ್ಪಿಟ್ಕೊಳ್ಳಿ. ಇನ್ನ ರಣಜಿತ್ ಸಿಂಗ್ ತನ್ನ ರಾಜ್ಯವನ್ನ ಬ್ರಿಟಿಷರಿಂದ ಹೇಗೆ ರಕ್ಷಣೆ ಮಾಡ್ತಾನೆ? ಅವನ್ ಸತ್ತ ಮೇಲೆ ಏನಾಯ್ತು ಅಂತಂದ್ರೆ ಆ ರಾಜ್ಯ ಬ್ರಿಟಿಷರ ಪಾಲಾಗುತ್ತೆ. ಬಟ್ ಅವನು ಇದ್ದಾಗ ಏನಾಯ್ತು ಅಂತಂದ್ರೆ ಸಂಪೂರ್ಣವಾಗಿ ಇಂಡಿಪೆಂಡೆಂಟ್ ಆಗಿ ಹೋರಾಟವನ್ನ ಮಾಡ್ತಾನೆ. ಆವಾಗ ಬ್ರಿಟಿಷ್ ಏನ್ ಮಾಡ್ತಾರೆ, ಅವನ ಒಂದು ಅಸ್ತಿತ್ವವನ್ನ ತನ್ ಕಳ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ನೋಡಿ, ರಣಜಿತ್ ಸಿಂಗ್ ಏನ್ ಮಾಡ್ತಾನೆ, ಸಾವಿರದ ಎಂಟುನೂರ ಒಂಬತ್ತರಲ್ಲಿ ಅಮೃತ್ಸರ್ದಲ್ಲಿ ಬ್ರಿಟಿಷರೊಂದಿಗೆ ಸ್ನೇಹದ ಒಪ್ಪಂದವನ್ನ ಕೂಡ ಮಾಡ್ಕೊಳ್ತಾನೆ. ಹಾಗೆ ಬ್ರಿ ಅವರೊಂದಿಗೆ ಸೌಹಾರ್ದ ಸಂಬಂಧವನ್ನ ಕೂಡ ಉಳಿಸ್ಕೊಳ್ತಾನೆ. ಬ್ರಿಟಿಷರೊಂದಿಗೆ ದ್ವೇಷವನ್ನ ಮಾಡೋದಿಲ್ಲ, ದ್ವೇಷ ತಪ್ಪಿಸ್ತಾನೆ. ಆದ್ರೆ ಬ್ರಿಟಿಷರು ಭಾರತದ ವಾಯುವ್ಯ ಭಾಗದಿಂದ ಆಕ್ರಮಣಗಳಿಂದ ರಕ್ಷಿಸ್ಲಿಕ್ಕೋಸ್ಕರ ಬಲವಾದಂತಹ ಬಫರ್ ರಾಜ್ಯವನ್ನ ಕೂಡ ಅವರು ಬಯಸಿದ್ರು. ಅದು ಬೇಕಾಗಿತ್ತು ಅವರಿಗೆ, ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಆಗಿತ್ತು ಪಂಜಾಬ್. ಅದನ್ನ ಪಡ್ಕೊಳ್ಳೇಬೇಕು ಅನ್ನೋ ಒಂದು ಆಸೆ ಯಾರಿಗಿತ್ತು? ಬ್ರಿಟಿಷರಿಗೆ ಇತ್ತು. ಪಡ್ಕೊಳ್ತಾರೆ ಮುಂದೆ. ಪಂಜಾಬ್ ಇತಿಹಾಸದಲ್ಲಿ ರಣಜಿತ್ ಸಿಂಗ ಆಳ್ವಿಕೆಯ ಮಹತ್ವವೇನು ಅಂತ ಪ್ರಶ್ನೆ ಇದೆ. ತುಂಬಾ ಇಂಪಾರ್ಟೆಂಟ್ ಕ್ವಶನ್, ನೆನ್ಪಿಟ್ಕೊಳ್ಳಿ. ಸೊ ನೋಡಿ, ರಣಜಿತ್ ಸಿಂಗ್ ಸ್ವತಂತ್ರ ಸಿಖ್ ರಾಜ್ಯವನ್ನ ಸ್ಥಾಪನೆ ಮಾಡ್ತಾನೆ, ನಮ್ಗೂ ಗೊತ್ತಿದೆ. ಸಾವಿರದ ಎಂಟುನೂರ ಮೂವತ್ತೊಂಬತ್ತರಲ್ಲಿ ಅವನ ಮರಣದ ತನಕನೂ ಕೂಡ ಸ್ವತಂತ್ರ ರಾಜನಾಗಿಯೇ ಆಳ್ವಿಕೆಯನ್ನ ನಡೆಸ್ತಾನೆ. ಒಂದು ದೊಡ್ಡ ಬೃಹತ್ ಬಲವಾದಂತಹ ಸೈನ್ಯವನ್ನ ಸಂಘಟಿಸ್ತಾರೆ. ಹಾಗೆ ಕ್ಯಾನನ್ಗಳನ್ನ ಕೂಡ ತಯಾರಿಸ್ಲಿಕ್ಕೋಸ್ಕರ ಫೌಂಡ್ರಿಯನ್ನ ಸ್ಥಾಪನೆ ಮಾಡ್ತಾನೆ. ಅವನ ರಾಜ್ಯದಲ್ಲಿ ಜಾತ್ಯತೀತ ವಾತಾವರಣವನ್ನ ಕೂಡ ಅವನು ಇರೋ ತನಕನೂ ಕೂಡ ಕಾಪಾಡ್ಕೊಳ್ತಾನೆ. ಟಿಲ್ ಎಂಡಲ್ಲಿ ಏನಾಯ್ತಪ್ಪ ಅಂತಂದ್ರೆ ಆ ಒಂದು ಕಾಪಾಡ್ಕೊಳ್ಳುವಂತ ಪ್ರಯತ್ನ ಸೋತ್ ಹೋಗ್ಬಿಡುತ್ತೆ. ಬ್ರಿಟಿಷರ ಸ್ವಾಧೀನಕ್ಕೆ ಮುನ್ನ ಪಂಜಾಬ್ನ ಇತಿಹಾಸದಲ್ಲಿ ಅವರ ಆಳ್ವಿಕೆಯು ಮಹತ್ವದ ಒಂದು ಹಂತವನ್ನ ಗುರುತಿಸಿತು ಅಂತಾನೆ ನಾವ್ ಹೇಳ್ಬೋದು. ಸೊ that ಆ ಈ ಒಂದು ಇಪ್ಪತ್ತು ಪ್ರಶ್ನೆಗಳು ನಿಮ್ಮ ಪರೀಕ್ಷಾ ದೃಷ್ಟಿಕೋನದಿಂದ ಬಹಳ ಸಹಾಯ ಹಸ್ತವನ್ನ ಮಾಡುತ್ತೆ. ನೆಗ್ಲೆಕ್ಟ್ ಮಾಡಬೇಡಿ. ಪ್ರತಿನಿತ್ಯ ನಿಮ್ಗೆ ಇತಿಹಾಸ, ಜಾಗ್ರಫಿಗೆ ಸಂಬಂಧಪಟ್ಟಂಗೆ ನಾನು ಅಪ್ಡೇಟ್ ಮಾಡ್ತಾನೆ ಹೋಗ್ತೀನಿ. ಚಾನೆಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಪ್ರಶ್ನೋತ್ತರಗಳು ನಿಮ್ಮ ಎಕ್ಸಾಮ್ ದೃಷ್ಟಿಕೋನದಿಂದ ಬಹಳ ಮುಖ್ಯವಾಗುತ್ತೆ. ಓಕೆ, thank you. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.